ವಿಭಿನ್ನ ವಿಶೇಷಣಗಳ ಪಾತ್ರೆಗಳನ್ನು ತುಂಬಲು ದ್ರವ ತುಂಬುವ ಯಂತ್ರ ಸೂಕ್ತವಾಗಿದೆ, ಬದಲಾಯಿಸಲು ಸುಲಭ. ಉತ್ಪಾದನಾ ಸಾಮರ್ಥ್ಯದ ಪ್ರಕಾರ ಭರ್ತಿ ಮಾಡುವ ನಳಿಕೆಗಳ ಸಂಖ್ಯೆಯನ್ನು ಆಯ್ಕೆ ಮಾಡಬಹುದು. ಕಾರ್ಯಾಚರಣೆಯ ಇಂಟರ್ಫೇಸ್ ಉತ್ಪಾದನಾ ಸ್ಥಿತಿ, ಕಾರ್ಯಾಚರಣೆಯ ಕಾರ್ಯವಿಧಾನಗಳು, ಸರಳ ಕಾರ್ಯಾಚರಣೆ ಮತ್ತು ಅನುಕೂಲಕರ ನಿರ್ವಹಣೆಯನ್ನು ಪ್ರದರ್ಶಿಸಬಹುದು. ಟಿನ್ಪ್ಲೇಟ್ ಕ್ಯಾನ್ಗಳು, ಅಲ್ಯೂಮಿನಿಯಂ ಕ್ಯಾನ್ಗಳು, ಪೇಪರ್ ಕ್ಯಾನ್ಗಳು, ಪಿಇಟಿ ಪ್ಲಾಸ್ಟಿಕ್ ಬಾಟಲಿಗಳನ್ನು ಮುಚ್ಚಲು ಸ್ವಯಂಚಾಲಿತ ಕ್ಯಾನ್ ಸೀಲಿಂಗ್ ಯಂತ್ರ ಅನ್ವಯಿಸುತ್ತದೆ. ಸಂಪೂರ್ಣ ಯಂತ್ರ ಸರ್ವೋ ನಿಯಂತ್ರಣವು ಉಪಕರಣಗಳನ್ನು ಸುರಕ್ಷಿತವಾಗಿ, ಹೆಚ್ಚು ಸ್ಥಿರವಾಗಿ ಮತ್ತು ಚುರುಕಾಗಿ ಕಾರ್ಯನಿರ್ವಹಿಸುವಂತೆ ಮಾಡುತ್ತದೆ. ದ್ರವ ಸೀಲಿಂಗ್ ಬಳಕೆಗಾಗಿ ಸ್ವಚ್ಛಗೊಳಿಸಲು ಸುಲಭ ಮತ್ತು ಉಪಕರಣವು ಜಲನಿರೋಧಕವಾಗಿದೆ.